ಭಾರತದ ಡೈರಿ ಮತ್ತು ಕೃಷಿ ಕ್ಷೇತ್ರಕ್ಕೂ ಎಂಟ್ರಿಯಾಗಲು ಅಮೆರಿಕ ಬಯಸ್ತಿದೆ. ಡೈರಿ ಉತ್ಪನ್ನಗಳಾದ ಹಾಲು, ಮೊಸರು, ತುಪ್ಪ ಸೇರಿದಂತೆ ಎಲ್ಲವನ್ನ ನೇರವಾಗಿ ರಫ್ತು ಮಾಡಲು ಯತ್ನಿಸುತ್ತಿದೆ. ಅದನ್ನ ಒಪ್ಪಿಕೊಂಡು ಭಾರತದ ಡೈರಿ ವಲಯಕ್ಕೆ ಅಮೆರಿಕಕ್ಕೆ ಎಂಟ್ರಿ ಕೊಡಲು ಭಾರತ ಸಿದ್ಧವಿಲ್ಲ. ಭಾರತದಲ್ಲಿ ಹಳ್ಳಿಗಾಡಿನ ಜನರು ಹಸು ಸಾಕಣೆಯನ್ನ ಜೀವನೋಪಾಯವಾಗಿ ಅವಲಂಬಿಸಿದ್ದಾರೆ. ಅಮೆರಿಕದಿಂದ ಭಾರತಕ್ಕೆ ಹಾಲು ಆಮದು ಮಾಡಿದ್ರೆ ಭಾರತದ ಹೈನುಗಾರಿಕೆ ನಂಬಿರುವ ರೈತರ ಬದುಕಿಗೆ ಕೊಡಲಿ ಪೆಟ್ಟು ಕೊಟ್ಟಂತೆ. ಇದಕ್ಕಿಂತ ಮುಖ್ಯವಾಗಿ ಅಮೆರಿಕದ ಹಸುಗಳು ಭಾರತದಂತೆ ಸಾಧು ಹಸುಗಳಲ್ಲ, ಅವುಗಳ ಮಾಂಸ ತಿನ್ನುವ ಹಸುಗಳು. ಅಮೆರಿಕದಲ್ಲಿ ಮಾಂಸ ತಿನ್ನುವ ಹಸುಗಳಿವೆ. ಆ ಹಸುಗಳಿಗೆ ಬೇರೆ ಹಸುಗಳ ರಕ್ತ ಕುಡಿಸ್ತಾರೆ. ಬೇರೆ ಹಸುಗಳ ಮಾಂಸವನ್ನ ಸಣ್ಣ ಸಣ್ಣ ಚೂರು ಮಾಡಿ ತಿನ್ನಿಸ್ತಾರೆ. ಇದೇ ಕಾರಣಕ್ಕೆ ಅಮೆರಿಕ ಹಸುಗಳು ನಾನ್ ವೆಜ್. ಅಂತ ಹಸುಗಳ ಹಾಲು ರಫ್ತು ಮಾಡುತ್ತಂತೆ ಅಮೆರಿಕ. ಭಾರತದಲ್ಲಿ ಹಸುವಿನ ಹಾಲಿಗೆ ಪಾವಿತ್ರತೆ ಇದೆ. ಆದರೆ ಟ್ರಂಪ್ ಪ್ರಯತ್ನಕ್ಕೆ ಒಪ್ಪುತ್ತಿಲ್ಲ modi ಸರ್ಕಾರ. ನಾನ್ ವೆಜ್ ಹಸುಗಳ ಹಾಲನ್ನ ಭಾರತಕ್ಕೆ ರಫ್ತು ಮಾಡಲು ಭಾರತದ ವಿರೋಧ ವ್ಯಕ್ತಪಡಿಸಿದೆ. ಹೀಗಾಗಿ ಭಾರತ ಅಮೆರಿಕ ವ್ಯಾಪಾರ ವಾಣಿಜ್ಯ ಒಪ್ಪಂದ ಕಗ್ಗಂಟಾಗಿದೆ.